ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ಇವತ್ತು ನಮ್ಮ ಫಾರ್ಮ್ ಹೌಸಲ್ಲಿ ಒಂದು ಸಣ್ಣದಾಗಿ ಪೂಜೆ ಇಟ್ಕೊಂಡಿದ್ದೀನಿ. ಎಮರ್ಜೆನ್ಸಿಯಾಗಿ ಫಿಕ್ಸ್ ಆಗಿದ್ದದ್ದು, ವಿತೌಟ್ ಪ್ಲ್ಯಾನು, ಇಮಿಡಿಯೇಟಾಗಿ ಮಾಡಬೇಕು ಅಂತ. ಇವತ್ತು ತುಂಬ ಒಳ್ಳೆಯ ದಿನ ಅಂತೇಳಿ ಅದಕ್ಕೆ ಬೆಳಗ್ಗೆನೇ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿ ಏಳು ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡಿ ಕೂತಿದ್ವಿ. ಇದು ನಮ್ಮ ಲಕ್ಷ್ಮು ಬೆಳಗ್ಗೆನೇ ಬಂದು ನನ್ನ ಮಗಳನ್ನ ಮುದ್ದಾಡ್ತಿದ್ದಾಳೆ. ನೋಡಿ ನಮ್ಮ ಮನೆ ಹತ್ರ ವ್ಯೂ ಹೇಗಿದೆ ಅಂತ. ನಮ್ಮ ಮನೆಯವರು ನನಗೆ ಪ್ರಸಾದಕ್ಕೆ ರೆಡಿ ಮಾಡಿಕೊಡ್ತಿದ್ದಾರೆ. ಪ್ರಸಾದ ಮಾಡಬೇಕಾಗಿತ್ತು, ಹಾಗೆ ಪೂಜೆಗೆ ರೆಡಿ ಮಾಡ್ಕೋಬೇಕಾಗಿತ್ತು. ಇದು ಬಂದು ಕಬ್ಬಣದ ಸಾಮಾನು ಏನು ನೋಡ್ತಿದ್ದೀರಾ, ಇದೆಲ್ಲ ಕಂಪ್ಲೀಟು ಹಸು ಫಾರಮ್ನ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ತರಿಸಿ ರೆಡಿ ಮಾಡಿಸ್ತಾ ಇರೋದು. ಅದಕ್ಕೆಲ್ಲ ಪ್ರೈಮರ್ ಹೊಡ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಇದೇ ಜಾಗದಲ್ಲಿ ನಾವು ಹಸು ಫಾರಮ್ನ ಮಾಡ್ತಾ ಇರೋದು. ಫಸ್ಟು ಇಲ್ಲಿ ಒಂದು ಕುರಿ ಶೆಡ್ಡು ಹಾಗೆ ಒಂದು ಲೇಬರ್ ರೂಮ್ ಇತ್ತು. ಅದನ್ನೆಲ್ಲ ಕಂಪ್ಲೀಟಾಗಿ ಒಡೆದು ತಗ್ಸಿ ಕುರಿ ಶೆಡ್ಡನ್ನ ಮನೆ ಹಿಂದೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಮಾಡಿಸಿದ್ದೀವಿ ಅಂತ. ತುಂಬ ದೊಡ್ಡದಾಗೆ ಮಾಡಿಸಿದ್ದೀವಿ, ಒಂದು ಮೂವತ್ತು ಮೂವತ್ತೈದು ಕುರಿ ಒಳಗಡೆ ಕೂಡಾಕೋ ಥರ. ಈಗ ಈ ಜಾಗದಲ್ಲಿ ಹಸು ಫಾರಮ್ನ ಮಾಡ್ತಾಯಿದ್ದೀವಿ. ಕಂಪ್ಲೀಟಾಗಿ ಈ ಈ ಜಾಗದಲ್ಲಿ ಸೈಡಲ್ಲಿ ಈಶಾನ್ಯ ಮೂಲೆಯಲ್ಲಿ ಜಾಗನ ಕ್ಲೀನ್ ಮಾಡಿಕೊಂಡು ನಾನು ನಮ್ಮ ಮನೆಯವ್ರು ಕ್ಲೀನ್ ಮಾಡಿಕೊಟ್ರು, ನಾನು ತೊಪ್ಪೆನ ಒಂದು ಕಡೆಯಿಂದ ಸಾರಿಸ್ಕೊಂಡು ಬರ್ತಿದ್ದೀನಿ. ಏನೇ ಒಂದು ಶುಭ ಕಾರ್ಯ ಮಾಡಬೇಕಾದ್ರೂ ತೊಪ್ಪೆ ಸಾರಿಸ್ಕೊಂಡು ಆ ಜಾಗದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ತೊಪ್ಪೆ ಸಾರಿಸಿದ್ರೆ ಹೊರ್ಟೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕೈಯಲ್ಲೇ ತಾರಿಸ್ಕೊತಿದ್ದೀನಿ. ಕೈಯೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೊಂದು ಹತ್ತು ನಿಮಿಷ ಆರಕ್ಕೆ ಬಿಟ್ಬಿಟ್ಟು ರಂಗೋಲೆ ತೊಗೊಂಬರಕ್ಕೆ ಹೋದೆ. ರಂಗೋಲೆ ತೊಗೊಂಡು ಬಂದು ಸಿಂಪಲ್ಲಾಗಿ ರಂಗೋಲೆ ಹಾಕೋತಾ ಇದ್ದೀನಿ. ಇದು ಎಮರ್ಜೆನ್ಸಿಯಾಗಿ ಫಿಕ್ಸ್ ಆಗಿದ್ದು, ಅಂದರೆ ನಾವು ನಿನ್ನೆ ಬೆಳಗ್ಗೆನೂ ಕೂಡ ಪ್ಲ್ಯಾನ್ ಮಾಡಿರಲಿಲ್ಲ ಪೂಜೆ ಮಾಡಬೇಕು ಅಂತ. ಆಮೇಲೆ ಹೇಳಿದ್ರು ನೆಕ್ಸ್ಟು ದಿನಗಳು ಚೆನ್ನಾಗಿಲ್ಲ, ಇವತ್ತು ಮಾಡ್ಕೊಳ್ಳಿ ಸಡನ್ನಾಗಿ, ಇವತ್ತು ದಿನ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ ನಿನ್ನೆ ಸಂಜೆ ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇಟ್ಟಿಗೆ ಮತ್ತು ಮಣ್ಣು ಪೂಜೆ ಮಾಡಿಸ್ಕೊಂಡು ಈ ಪೂಜೆಗೋಸ್ಕರನೇ ತೊಗೊಂಡು ಬಂದೆ. ನಾನು ಯಾವಾಗಲೂ ಮನೆ ಕಟ್ಟಬೇಕಾದ್ರೆ ಆಗಲಿ ಏನೇ ಒಂದು ಭೂಮಿ ಸಂಬಂಧಪಟ್ಟಿದ್ದು ಪೂಜೆ ಮಾಡಬೇಕು ಅನ್ನೋಕ್ಕೆ ಮುಂಚೆ ಅಲ್ಲಿಗೆ ಹೋಗೇ ನಾನು ಸ್ಟಾರ್ಟ್ ಮಾಡೋದು. ನನಗೆಲ್ಲ ತುಂಬ ಒಳ್ಳೆಯದಾಗಿದೆ ಅಲ್ಲೋಗಿ ನಾನು ಮಾಡೋದ್ರಿಂದ. ಹಾಗಾಗಿ ಈ ಸಲನೂ ಅಷ್ಟೇ ನಿನ್ನೆ ಬೆಳಗ್ಗೆ ಪ್ಲ್ಯಾನ್ ಆಯಿತು, ಸಂಜೆನೇ ಹೋಗಿ ಪೂಜೆ ಮಾಡಿಸ್ ಇಟ್ಟಿಗೆ ಪೂಜೆ ಮಾಡಿಸ್ಕೊಂಡು ತೊಗೊಂಬಂದೆ. ಅದೇ ಇಟ್ಟಿಗೆ, ಇದು ಇಟ್ಟಿಗೆನ ರೆಡಿ ಮಾಡ್ಕೋತಾ ಇದ್ದೀನಿ ಅಲ್ಲಿ ಇಡೋಕ್ಕೆ ಅಂತೇಳಿ ಫುಲ್ ಅರಿಶಿನ ಎಲ್ಲ ಹಾಕ್ಕೊಂಡು. ಇದು ತುಂಬಿದ ಬಿಂದಿಗೆಗೆ ತುಂಬಿ ನೀರು ತುಂಬಿರೋ ಬಿಂದಿಗೆಗೆ ಅರಿಶಿನ ಕುಂಕುಮ ಇಟ್ಕೊಂಡು ನಾನು ನಮ್ಮ ಮನೆ ದೇವ್ರ ಹೆಸ್ರು ಹೇಳಿ ಅದಕ್ಕೆ ಕಂಕಣ ಕಟ್ಕೋತಾ ಇದ್ದೀನಿ.
ವೀರಭದ್ರೇಶ್ವರ ಸ್ವಾಮಿ ಅಂತೇಳಿ. ನಾನು ಮುಖ್ಯವಾಗಿ ನಮ್ಮ ಮನೆ ದೇವ್ರನ್ನ ಪೂಜೆ ಮಾಡೇನೆ ಬೇರೆ ಎಲ್ಲ ದೇವ್ರನ್ನೂ ಪೂಜೆ ಮಾಡೋದು. ಇವತ್ತುವರೆಗೂ ನನಗೆ ನಮ್ಮ ಮನೆ ದೇವ್ರ ಕೈ ಬಿಟ್ಟಿಲ್ಲ, ತುಂಬ ನಂಬ್ತೀನಿ ನಾನು. ಹಾಗಾಗಿ ಫಸ್ಟು ತುಂಬದ ಅರ್ಬಿಲಿ ನಮ್ಮ ಮನೆ ದೇವ್ರ ಪೂ ಏನ ಪೂಜೆ ಮಾಡಿ ಆಮೇಲಿಂದ ವೀರಭದ್ ಇದರಿಂದ ಭೂವರನಾಥ ಸ್ವಾಮಿ ದೇವಸ್ಥಾನದಿಂದ ತಂದಿರೋ ಇಟ್ಟಿಗೆ ಇಟ್ಕೊಂಡು ಆಮೇಲೆ ಒಂದು ಇದು ಪಾಯಿದ ಒಳಗಡೆ ಹೋಗುತ್ತೆ, ಅದಕ್ಕೆ ಇದನ್ನು ಕೂಡ ಪಾಯಕ್ಕೆ ಹಾಕೋಕ್ಕೆ ಅಂತ ಈ ಇಟ್ಟಿಗೆನೂ ಸಪ್ರೇಟಾಗಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಬಂದು ಐವತ್ತಡಿ ಉದ್ದ, ಇಪ್ಪತ್ತ್ಮೂರಡಿ ಅಗಲ shed, ಕುರಿ ಸಾರಿ ಹಸು ಸಾರಿ ಹಸು shed ಮಾಡ್ತಾ ಇರೋದು ನಾವು. ಇಷ್ಟು ಉದ್ದ ಬರುತ್ತೆ, ಒಂದು ಹತ್ತರಿಂದ ಹನ್ನೆರಡು ಹಸು ಸಾಕೋ ಥರ ದೊಡ್ಡದಾಗಿ ಮಾಡ್ತಿದ್ದೀವಿ ಇರೋಷ್ಟು ಜಾಗದಲ್ಲಿ. ನಮಗೆ ತುಂಬ ದಿನದಿಂದ ಆಸೆ ಇತ್ತು ಹಸು ಫಾರಮ್ ಮಾಡಲೇಬೇಕು ಅಂತ, ಹಾಗಾಗಿ ಅದನ್ನು ಮಾಡ್ತಾಯಿದ್ದೀವಿ. ಇವತ್ತು ಅದಕ್ಕೆ ಪಾಯ ಪೂಜೆ ಥರ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತಿದ್ದೀವಿ. ಇನ್ನು ಒಂದು ತಿಂಗಳೊಳಗಡೆ ಎಲ್ಲ ಕೆಲಸ ಮುಗ್ದೋಗುತ್ತೆ. ಆಗ ನಮ್ಮನೇಲೂ ಮನೆ ತುಂಬ ಹಸುಗಳಿರುತ್ತೆ. ಈಗ ಕೋಳಿ ಫಾರಮ್ ಮಾಡ್ತಿದ್ದೀರಾ, ಮತ್ತು ಕುರಿ ಫಾರ್ಮಿಂಗ್ ಮಾಡ್ತಿದ್ದೀರಾ, ಜೊತೆಗೆ ತುಳಸಿ, ಬಾಳೆ, ಕನಕಾಂಬ್ರ, ಇದ್ರ ಜೊತೆಗೆ ಇದು ಬೇಕಿತ್ತಾ ನಿಮಗೆ ಅಂತ ತುಂಬ ಜನ ನೆಗೆಟಿವ್ ಆಗಿ ಹೇಳಿದ್ದಾರೆ. ನೈಂಟಿ ಪರ್ಸೆಂಟ್ ಜನ ನಮಗೆ ಗೊತ್ತಿರೋರು, ಬೇಕಾದವರು, ಬೇಡದೇ ಇರೋರು ಪ್ರತಿಯೊಬ್ಬರೂ ನೆಗೆಟಿವ್ ಆಗೇ ನಮ್ಗೆ ಹೇಳಿರೋದು. ಬಟ್ ನನಗೇನಂದರೆ ಅದೊಂದು ಚಾಲೆಂಜು, ಅದನ್ನು ಪಾಸಿಟಿವ್ ಆಗಿ ನಾನು ಮಾಡಿ ತೋರಿಸ್ಲೇಬೇಕು ಅಂತ ಹಠಕ್ಕೆ ಮಾಡ್ತಿರೋದು. ಯಾಕಂದರೆ ಈ ನಾವು ಕೋಳಿ ಫಾರಮ್ ಮಾಡಬೇಕಾದ್ರೂ ನಮ್ಗೆ ಹಿಂಗೆ ಹೇಳಿ ಎದುರಿಸಿದ್ರು, ಬಟ್ ನಾವು ಅವಾಗ ಹೆದ್ರುಕೊಳ್ಳಿಲ್ಲ. ನಾನು ನಮ್ಮ ಮನೆಯವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ. ನಾವಿಬ್ಬರು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಮಾಡೇ ಮಾಡ್ತೀವಿ. ನನಗೆ ಅವರು ತುಂಬ ಸಪೋರ್ಟ್ ಮಾಡ್ತಾರೆ, ಹಾಗೆ ನಾನು ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ತೀನಿ. ನನಗೆ ನಮ್ಮ ಮನೆಯವರು ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ, ನಾನು ಏನಾದರೂ ಇಂಥದ್ದನ್ನ ಮಾಡೋಣ ಕಣ್ರಿ ಅಂತ ಹೇಳಿದ್ರೆ ನನಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತಾರೆ. ಆಯಿತು ಮಾಡೋಣ ಅಂತೇಳಿ ಆ ಧೈರ್ಯದ ಮೇಲೆ ಮಾಡ್ತಾಯಿದ್ದೀನಿ. ನೋಡಿ, ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನಾನು ತಿಳಿದ ಮಟ್ಟಂಗೆ ನಾನು ರೆಡಿ ಮಾಡಿಕೊಂಡೆ. ಎಮರ್ಜೆನ್ಸಿಯಾಗಿ ನಾನು ಪುರೋಹಿತ್ರನ್ನ ಕರ್ಸೋಕ್ಕಾಗಲಿಲ್ಲ. ನಾನು ಪ್ರತಿ ಪೂಜೆಗೂ ಪುರೋಹಿತ್ರನ್ನ ಕರೆಸ್ತೀನಿ. ಇದೇ ಫಸ್ಟ್ ಟೈಮು ನಾನು ಪುರೋಹಿತ್ರನ್ನ ಕರೆಸ್ದೆ ಮಾಡ್ತಿರೋದು. ಅವ್ರು ನಂಗೆ ತುಂಬ ಗೊತ್ತಿರೋರು ಪುರೋಹಿತರು, ಈ ಥರ ಮಾಡ್ಕೊಳಮ್ಮ ಅಂತ ಹೇಳಿದ್ರು, ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಮನಸ್ಸಿದ್ದಂಗೆ ಮಾದೇವ ಅಂತಾರಲ್ಲ, ಆ ಥರ ನಮ್ಮ ನನ್ನ ಮನ್ಸಿಗೆ ಬಂದಂಗೆ ದೇ ಮನ್ಷಿಗೆ ಒಪ್ಸೋಕ್ಕಾಗದೇ ಇದ್ದರೂ ಭಗವಂತನಿಗೆ ಒಪ್ಸೋ ರೀತೀಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ, ಇದು ಒಂದು ಹೊಸ ಚಾಲೆಂಜ್ ನಮಗೆ, ಯಾವ ಥರ ಮಾಡ್ತೀವಿ ಅಂತ ಪ್ರತಿಯೊಂದನ್ನು ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಈ ಮುಖಾಂತರ ನಾನು ಕೇಳ್ಕೊತೀನಿ. ಈಗ ನೆಕ್ಸ್ಟು ಪೂಜೆ ಎಲ್ಲ ಆಯಿತು. ಈಗ ಅಲ್ಲಿಗೆ ಗುಂಡಿ ತೆಗೆದು ಹಾಲು, ಮೊಸರು, ಸಕ್ಕರೆ, ತುಪ್ಪ, ಜೇನು ಜೇನುತುಪ್ಪನ ಹಾಕಿ ಮುಗಿಸ್ತೀನಿ. ಹಾಗೆ ಪ್ರಸಾದಕ್ಕೆ ಅಂತೇಳಿ ಬೆಲ್ಲದನ್ನ ಮತ್ತು ಕೊಬ್ಬರಿ ಸಕ್ಕರೆ ಮಾಡ್ಕೊಂಡಿದ್ದೆ, ಅದನ್ನು ಅಲ್ಲಿ ಕೆಲಸ ಮಾಡ್ತಿರೋರಿಗೆಲ್ಲ ಕೊಟ್ಟು ಎಲ್ಲ ಮುಗಿಸ್ಕೊಂಡು ಪೂಜೆ ಕೆಲಸ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ವಿ. ಇವತ್ತಂತೂ ತುಂಬ ಖುಷಿ ಇದೆ ನನಗೆ. ಸಡನ್ನಾಗಿ ಮಾಡ್ಕೊಂಡಿದ್ರಿಂದ ಎಲ್ ಯಾರಿಗೂ ಹೇಳೋಕ್ಕಾಗಲಿಲ್ಲ. ಇಲ್ಲೇ ಅಕ್ಕಪಕ್ಕದವ್ರನ್ನ ಕರೆದು ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ ಅಷ್ಟೇ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ, ಎಲ್ಲ ವೀಡಿಯೋಸ್ನು ದಯವಿಟ್ಟು ಸಬ್ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ದೇ. ಸಬ್ಸ್ಕ್ರೈಬ್ ಮಾ ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವಾಗ ತಾನೇ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅಪ್ಡೇಟ್ ಮಾಡ್ತಿರೋದು. ಏನಾದರೂ ಸಣ್ಣ ಪುಟ್ಟ ತಪ್ಪಾಗಿದ್ದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಸರಿ ಮಾಡ್ಕೋತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.